ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ರಾಮ ಮಂದಿರದ ಉದ್ಘಾಟನೆ ಮುಗಿತು. ಇನ್ನೇನಿದ್ರೂ ಎಲ್ಲರ ಕಣ್ಣು ಲೋಕಸಭಾ ಚುನಾವಣೆ ಕಡೆಗೆ ನೆಟ್ಟಿದೆ. ಅದರಲ್ಲೂ ರಾಜಕೀಯ ಪಕ್ಷಗಳು ಈ ಬಾರಿ ಚುನಾವಣೆಯನ್ನ ಗೆಲ್ಲೋದಕ್ಕೆ ಏನೇನು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವೆ. ಈ ಹೊತ್ತಲ್ಲಿ ಆಡಳಿತಾರೂಢ ಬಿಜೆಪಿ ಕಳೆದ ಹದಿನೈದು ವರ್ಷದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗದ ಎರಡು ನೂರು ಲೋಕಸಭಾ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟು ಕೂತಿದೆ ಅನ್ನೋ ಮಾಹಿತಿ ಹೊರಬೀಳ್ತಾ ಇದೆ. ಈ ರೀತಿ ಟಾಸ್ಕ್ಗಳನ್ನು ಹಾಕೊಂಡು ಅದರಲ್ಲಿ ಗೆಲ್ಲೋದು ಬಿಜೆಪಿಗೆ ಇತ್ತೀಚೆಗೆ ಸುಲಭ ಆಗಿಬಿಟ್ಟಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಈ ರೀತಿಯ ಗೆಲುವನ್ನ ಬಿಜೆಪಿ ಕಂಡಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಬಿಜೆಪಿ ಇನ್ನೂರು ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿಕೊಂಡಿದ್ದು, ಅಲ್ಲಿ ಜಯ ಗಳಿಸೋದ್ರಲ್ಲಿ ಅವರು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗ್ತಾರೆ ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಬಿಜೆಪಿ ಕಳೆದ ಮೂರು ಚುನಾವಣೆಗಳಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗದ ಕ್ಷೇತ್ರಗಳು ಯಾವುವು, ಯಾವ ಯಾವ ರಾಜ್ಯಗಳಲ್ಲಿ ಅವುಗಳ ಸಂಖ್ಯೆ ಎಷ್ಟಿದೆ, ಈ ಬಾರಿ ಅವುಗಳನ್ನ ಗೆಲ್ಲೋದಕ್ಕೆ ಬಿಜೆಪಿ ಹೇಗೆ ಪ್ರಯತ್ನ ಪಡ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಬಿಜೆಪಿ ಪಕ್ಷ ಚುನಾವಣೆಗಳನ್ನು ಗೆಲ್ಲೋದು ಹೇಗೆ ಅನ್ನೋದನ್ನ ಕಲಿತ್ಬಿಟ್ಟಿದೆ. ಎರಡ್ ಸಾವಿರದ ಹದಿನಾಲ್ಕಕ್ಕೂ ಮೊದಲು ಅವರಿಗೆ ಈ ತಂತ್ರಗಾರಿಕೆ ಹೆಚ್ಚು ಸಿದ್ಧಿಸಿರಲಿಲ್ಲ. ಆದರೆ ಈಗ ಬಿಜೆಪಿ congress ನ ತಂತ್ರಗಾರಿಕೆಯನ್ನು ಕೂಡ ಉಲ್ಟಾ ಮಾಡುವಷ್ಟು ಬೆಳೆದು ನಿಂತಿದೆ. ಅದು ರಾಜಕಾರಣ ಇರಲಿ. ಈಗ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಈ ಹಿಂದೆ ತನಗೆ ಸೋಲುಂಟಾಗಿರುವ, ಕಳೆದ ಮೂರು ಚುನಾವಣೆಗಳಲ್ಲಿ ಒಂದೇ ಒಂದು ಬಾರಿಯೂ ಗೆಲ್ಲದೇ ಇರುವ ಕ್ಷೇತ್ರಗಳ ಕಡೆಗೆ ಬಿಜೆಪಿ ಗಮನವನ್ನು ಹರಿಸ್ತಾ ಇದೆ. ಅದರ ಒಟ್ಟು ಲೆಕ್ಕಾಚಾರ ಇನ್ನೂರು ಸೀಟ್ಗಳು. ಈ ಸೀಟ್ಗಳನ್ನು ರಾಜ್ಯವಾರು ನೋಡೋದಾದ್ರೆ ದಕ್ಷಿಣದ ತಮಿಳುನಾಡಿನಲ್ಲಿ ಮೂವತ್ತೆಂಟು ಕ್ಷೇತ್ರಗಳಿವೆ, ಆಂಧ್ರದಲ್ಲಿ ಇಪ್ಪತ್ತ್ಮೂರು, ಕೇರಳದಲ್ಲಿ ಇಪ್ಪತ್ತು, karnataka ದಲ್ಲಿ ಮೂರು, ತೆಲಂಗಾಣದಲ್ಲಿ ಹದಿಮೂರು, ಮಹಾರಾಷ್ಟ್ರದಲ್ಲಿ ಇಪ್ಪತ್ತ್ಮೂರು, ಒಡಿಸ್ಸಾದಲ್ಲಿ ಹದಿಮೂರು, ಮಧ್ಯಪ್ರದೇಶದಲ್ಲಿ ಒಂದು, ಬಿಹಾರದಲ್ಲಿ ಹದಿನಾಲ್ಕು, ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ನಾಲ್ಕು, ಸಿಕ್ಕಿಂನಲ್ಲಿ ಒಂದು, ಅಸ್ಸಾಂನಲ್ಲಿ ನಾಲ್ಕು, ಮೇಘಾಲಯದಲ್ಲಿ ಎರಡು, ನಾಗಾಲ್ಯಾಂಡ್, ಮಣಿಪುರ ಹಾಗೂ ಮಿಜೋರಾಂಗಳಲ್ಲಿ ತಲಾ ಒಂದೊಂದು ಕ್ಷೇತ್ರಗಳಿವೆ. ಅದರ ಜೊತೆಗೆ ಪಂಜಾಬ್ನ ಹತ್ತು ಹಾಗೂ ಜಮ್ಮು ಕಾಶ್ಮೀರದ ಮೂರು ಕ್ಷೇತ್ರಗಳನ್ನು ಬಿಜೆಪಿ ಕಳೆದ ಮೂರು ಚುನಾವಣೆಗಳಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಈ ಲಿಸ್ಟ್ ನೋಡಿದ್ರೆ ದಕ್ಷಿಣ ಮತ್ತು ಪೂರ್ವ ರಾಜ್ಯಗಳಲ್ಲಿ ಬಿಜೆಪಿಗೆ ಹೆಚ್ಚಿನ ಟಾಸ್ಕ್ ಇದ್ದಂತಿದೆ. ಅದರಲ್ಲೂ ಇನ್ನೂರು ಕ್ಷೇತ್ರಗಳಲ್ಲಿ ಎಂಬತ್ತೊಂದು ಕ್ಷೇತ್ರಗಳು ಕೇವಲ ತಮಿಳುನಾಡು, ಆಂಧ್ರಪ್ರದೇಶ ಹಾಗೂ ಕೇರಳಗಳಲ್ಲೇ ಇವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಮಿಳುನಾಡು ಮತ್ತು ಆಂಧ್ರಪ್ರದೇಶದ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಕೌಂಟ್ ಅನ್ನು ಓಪನ್ ಮಾಡಿತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದು ಸಾಧ್ಯ ಆಗಿರಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಂಧ್ರಪ್ರದೇಶದ ನರಸಾಪುರಂ ಹಾಗೂ ವಿಶಾಖಪಟ್ಟಣಂಗಳಲ್ಲಿ ಬಿಜೆಪಿಗೆ ಗೆಲುವು ಸಿಕ್ಕಿತ್ತು. ಅದೇ ಚುನಾವಣೆಯಲ್ಲಿ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ಬಿಜೆಪಿ ವಿಜಯಶಾಲಿಯಾಗಿತ್ತು. ಬಿಜೆಪಿಯ ಅಭ್ಯರ್ಥಿ ಗೆದ್ದು ಬಂದಿದ್ರು. ಆದರೆ ಸತತ ಪ್ರಯತ್ನ ಪಟ್ಟರೂ ಕೂಡ ಕೇರಳದಲ್ಲಿ ಮಾತ್ರ ಒಂದೇ ಒಂದು ಸ್ಥಾನವನ್ನು ಕೂಡ ಗೆಲ್ಲೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗಿಲ್ಲ. ಹಾಗಿದ್ರೂ ಈ ಬಾರಿ ಮೂರು ರಾಜ್ಯಗಳಲ್ಲಿ ಹೆಚ್ಚು ಸೀಟ್ಗಳನ್ನು ಗೆಲ್ಲುವ ಗುರಿಯನ್ನು ಬಿಜೆಪಿ ಹಾಕೊಂಡಿದೆ. ದಕ್ಷಿಣ ಭಾರತದ ಪ್ರಾದೇಶಿಕ ಪಕ್ಷಗಳ ಮುಂದೆ ಹಾಗೂ ಕೇರಳದಲ್ಲಿನ ಕಮ್ಯುನಿಸ್ಟ್ ಹಾಗೂ congress ಪಕ್ಷದ ಮುಂದೆ ಬಿಜೆಪಿ ಸ್ವಲ್ಪ ವೀಕ್ ಅನಿಸ್ಕೊಳ್ತಾ ಇದೆ ಅನ್ನೋದು ವಾಸ್ತವ. ಇನ್ನು karnataka, ಇಲ್ಲಿನ ಮಂಡ್ಯ, ಹಾಸನ ಹಾಗೂ ಬೆಂಗಳೂರು ಗ್ರಾಮಾಂತರಗಳನ್ನು ಗೆಲ್ಲೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗಿಲ್ಲ. ಕಳೆದ ಬಾರಿ ಬಿಜೆಪಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಇಪ್ಪತ್ತೈದು ಸ್ಥಾನಗಳನ್ನು ಪಡ್ಕೊಂಡಿತ್ತು. ಆದರೆ ಬೆಂಗಳೂರು ಗ್ರಾಮಾಂತರ, ಮಂಡ್ಯ ಹಾಗೂ ಹಾಸನಗಳಲ್ಲಿ ಅವರಿಗೆ ಜಯ ಸಿಕ್ಕಿರಲಿಲ್ಲ. ಮಂಡ್ಯದಲ್ಲಿ ಬಿಜೆಪಿ ಸ್ಪರ್ಧೆ ಮಾಡದೆ ಸ್ವತಂತ್ರ ಅಭ್ಯರ್ಥಿಗೆ ಬೆಂಬಲವನ್ನು ಘೋಷಿಸಿತ್ತು. ಇನ್ನು ಬೆಂಗಳೂರು ಗ್ರಾಮಾಂತರ ಮತ್ತು ಹಾಸನದಲ್ಲಿ ಎರಡನೇ ಸ್ಥಾನವನ್ನು ಪಡೆದಿತ್ತು. ಆದರೆ ಈ ಮೂರು ಕ್ಷೇತ್ರಗಳನ್ನು ಬಿಜೆಪಿ ಗೆಲ್ಲೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿನೇ ಈ ಮೂರು ಕ್ಷೇತ್ರಗಳನ್ನು ಈ ಬಾರಿ ಬಿಜೆಪಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ ಹೊರಟಿದೆ. ಅದಕ್ಕೆ ದಾಳ ಆಗ್ತಾ ಇರೋದು ಜೆ ಡಿ ಎಸ್. ಇಲ್ಲಿ ಜೆ ಡಿ ಎಸ್ ಈ ಮೂರು ಕ್ಷೇತ್ರಗಳನ್ನು ಗೆಲ್ಲೋದ್ರ ಮೂಲಕ ಅವುಗಳನ್ನ ಬಿಜೆಪಿಯ ಮಿತ್ರ ಪಕ್ಷ ಗೆಲ್ತು ಅನ್ನೋ ಹಣೆಪಟ್ಟಿಯನ್ನ ಕಟ್ಟಿಕೊಡಬಹುದೇ ವಿನಃ ಬಿಜೆಪಿ ಈ ಕ್ಷೇತ್ರಗಳಲ್ಲಿ ನೇರವಾಗಿ ಗೆಲ್ಲೋದಕ್ಕೆ ತುಸು ಕಷ್ಟ ಆಗಬಹುದು. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಡಿ ಕೆ ಸುರೇಶ್ರನ್ನ ಸೋಲಿಸೋದು ಸ್ವಲ್ಪ ಕಷ್ಟ ಕೂಡ ಆಗಬಹುದು. ಆದರೆ ಗೆಲುವು ದಕ್ಕೋದೇ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನೂರು ಕ್ಷೇತ್ರಗಳಲ್ಲಿ ಈ ನಾಲ್ಕು ರಾಜ್ಯಗಳಲ್ಲೇ ಎಂಬತ್ನಾಲ್ಕು ಕ್ಷೇತ್ರಗಳಿವೆ. ಇನ್ನು ತೆಲಂಗಾಣ, ತೆಲಂಗಾಣದಲ್ಲಿ ಹದಿಮೂರು ಕ್ಷೇತ್ರಗಳಲ್ಲಿ ಈ ಬಾರಿ ಬಿಜೆಪಿ ಗೆಲುವನ್ನ ಕಾಣಬೇಕು ಅಂತ ಹವಣಿಸ್ತಾ ಇದೆ. ಆದರೆ ಮೇಲ್ನೋಟಕ್ಕೆ ಅಲ್ಲಿ congress ಬಲಿಷ್ಠವಾಗಿ ಕಾಣ್ತಾ ಇದ್ದು, karnataka ಕ್ಕಿಂತಲೂ ಹೆಚ್ಚಿನ ಸೀಟ್ಗಳನ್ನ ತೆಲಂಗಾಣದಲ್ಲಿ congress ಪಡೆಯುವ ಸಾಧ್ಯತೆ ಇದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇವೆ. ಸೊ ಬಿಜೆಪಿ ಈಗ ಅಲ್ಲಿರುವಂತಹ ತನ್ನ ಸೀಟ್ಗಳನ್ನ ಉಳಿಸ್ಕೊಂಡ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು ಮಹಾರಾಷ್ಟ್ರ, ಮಹಾರಾಷ್ಟ್ರದ ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಕಳೆದ ಮೂರು ಚುನಾವಣೆಗಳಲ್ಲಿ ಗೆಲುವು ಸಿಕ್ಕೇ ಇಲ್ಲ. ಇದರಲ್ಲಿ ಬಿಜೆಪಿ ಕಳೆದ ಬಾರಿ ಬಾರಾಮತಿ ಕ್ಷೇತ್ರದಲ್ಲಿ ಮಾತ್ರ ಸ್ಪರ್ಧೆ ಮಾಡಿತ್ತು, ಅಲ್ಲಿ ಅವರಿಗೆ ಸೋಲುಂಟಾಗಿತ್ತು. ಇನ್ನುಳಿದ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಅವರು ಶಿವಸೇನೆಗೆ ಬಿಟ್ಟುಕೊಟ್ಟಿದ್ರು. ಈಗ ಅವುಗಳನ್ನ ಕೂಡ ಬಿಜೆಪಿ ಗೆಲ್ಲುವ ಲೆಕ್ಕಾಚಾರದಲ್ಲಿದೆ. ಶಿಂದೆ ಬಣದ ಶಿವಸೇನೆಗೆ ಬಿಜೆಪಿ ಎಷ್ಟು ಸೀಟ್ಗಳನ್ನ ಬಿಟ್ಟುಕೊಡುತ್ತೆ ಅನ್ನೋದರ ಮೇಲೆ ಈ ಕ್ಷೇತ್ರಗಳಲ್ಲಿ ಎಷ್ಟನ್ನ ಬಿಜೆಪಿ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರಗಳು ಆಗಲಿವೆ. ಇನ್ನು ಈಶಾನ್ಯ ರಾಜ್ಯಗಳಲ್ಲಿ ಬಿಜೆಪಿಗೆ ಗೆಲುವು ಸುಲಭ ತುತ್ತಲ್ಲ. ಅಲ್ಲವರು ಅದಕ್ಕಾಗಿ ಮೈಕ್ರೋ ಮ್ಯಾನೇಜ್ಮೆಂಟ್ ಅನ್ನ ಮಾಡಿದ್ದಾರೆ. ಬೂತ್ ಮಟ್ಟದಲ್ಲೇ ಪಕ್ಷವನ್ನು ಬಲಪಡಿಸುವ ಹಾಗೂ ರನ್ನರ್ ಅಪ್ ಆಗಿರುವ ಕ್ಷೇತ್ರಗಳ ಕಡೆಗೆ ಬಿಜೆಪಿ ಗಮನ ಹರಿಸ್ತಾ ಇದೆ. ಅದರಲ್ಲೂ ಕಡಿಮೆ ಅಂತರದಲ್ಲಿ ಸೋಲನ್ನ ಕಂಡಿರುವಂತಹ ಕ್ಷೇತ್ರಗಳನ್ನ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಕೂಡ ಇದೇ ತಂತ್ರವನ್ನೇ ಬಿಜೆಪಿ ಮಾಡೋದಕ್ಕೆ ಹೊರಟಿದೆ. ಅಲ್ಲಿ ಒಟ್ಟು ನಲವತ್ತೆರಡು ಕ್ಷೇತ್ರಗಳಿದ್ದು ಬಿಜೆಪಿಗೆ ಇಪ್ಪತ್ನಾಲ್ಕು ಕ್ಷೇತ್ರಗಳು ಕಬ್ಬಿಣದ ಕಡಲೆಯಾಗಿವೆ. ಆದರೆ ಕಳೆದ ಬಾರಿ ಹತ್ತು ಸಾವಿರಕ್ಕೂ ಕಡಿಮೆ ಅಂತರದಲ್ಲಿ ಎರಡು ಕ್ಷೇತ್ರಗಳಲ್ಲಿ ಬಿಜೆಪಿ ಸೋತಿದ್ದು, ಅವುಗಳನ್ನ ಈ ಬಾರಿ ಏನಾದರೂ ಮಾಡಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಪ್ಲಾನ್ನಲ್ಲಿ ಬಿಜೆಪಿ ಪಕ್ಷ ಇದೆ.
ಸದ್ಯ ಪಶ್ಚಿಮ ಬಂಗಾಳದಲ್ಲಿ ನಡೀತಿರೋ ರಾಜಕೀಯ ಆಟವನ್ನು ಗಮನಿಸ್ತಾ ಇದ್ರೆ ಬಿಜೆಪಿಗೆ ಈ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಇಂಡಿ ಮೈತ್ರಿಕೂಟ ಇಲ್ಲೂ ಕೂಡ ಸೀಟು ಹಂಚಿಕೆ ವಿಷಯದಲ್ಲಿ ಸಾಮರಸ್ಯವನ್ನ ಸಾಧಿಸಿ ಒಬ್ಬರ ಕಾಲು ಎಳೆಯೋದನ್ನ ಬಿಟ್ಟು ಅಲ್ಲಿ ಬಿಜೆಪಿಯ ವಿರುದ್ಧ ಒಗ್ಗಟ್ಟಿನ ಬಲ ಪ್ರದರ್ಶನ ಮಾಡಿದ್ರೆ ಪಶ್ಚಿಮ ಬಂಗಾಳದಲ್ಲಿ ಕೂಡ ಬಿಜೆಪಿಗೆ ಈ ಟಾಸ್ಕ್ ಅನ್ನ ಗೆಲ್ಲೋದು ಕಷ್ಟ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಉತ್ತರ ಪ್ರದೇಶ ಉತ್ತರ ಪ್ರದೇಶದಲ್ಲಿನ ಮೈನ್ಪುರಿ ಕ್ಷೇತ್ರ ಹಾಗೂ ರಾಯ್ಬರೇಲಿಯಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಅಲ್ಲಿನ ಮಿರ್ಜಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವನ್ನು ಪಡೆದಿಲ್ಲ. ಆದರೆ ಬಿಜೆಪಿ ಮಿತ್ರ ಪಕ್ಷ ಸೋನೆಲಾಲ್ ಬಣದ ಅಪ್ನಾ ದಳ ಗೆಲುವನ್ನು ಸಾಧಿಸ್ತಾ ಬರ್ತಾ ಇದೆ. ಅನುಪ್ರಿಯಾ ಪಟೇಲ್ ಎರಡು ಬಾರಿ ಅಲ್ಲಿ ಗೆಲುವನ್ನು ದಾಖಲಿಸ್ತಾರೆ. ಈ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಇಲ್ಲಿವರೆಗೂ ಗೆಲುವು ಸಿಕ್ಕಿಲ್ಲ. ಈ ಬಾರಿ ಸಮಾಜವಾದಿ ಪಕ್ಷದ ಕೈನಲ್ಲಿರೋ ಮೈನ್ಪುರಿ ಹಾಗೂ ಸೋನಿಯಾ ಗಾಂಧಿ ಅವರ ರಾಯ್ಬರೇಲಿ ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ಕಿತ್ಕೊಳ್ಬೇಕು ಅಂತ ಬಿಜೆಪಿ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಇನ್ನು ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ಅವರು ಸ್ಪರ್ಧಿಸೋ ಚಿದ್ವಾರ ಕ್ಷೇತ್ರದಲ್ಲಿ ಕೂಡ ಬಿಜೆಪಿಗೆ ಗೆಲುವು ದಕ್ಕಿಲ್ಲ. ಈ ಬಾರಿಯಲ್ಲಿ ಆ ಕ್ಷೇತ್ರವನ್ನ ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ರಣತಂತ್ರವನ್ನ ಹೆಣೆದಿದ್ದು ಅದು ಹೇಗೆ ಫಲ ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇದರ ಜೊತೆಗೆ ಪಂಜಾಬ್ನ ಹತ್ತು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಈ ಬಾರಿ ಕೂಡ ಅಲ್ಲಿ congress, ಆಮ್ ಆದ್ಮಿ ಹಾಗೂ ಅಕಾಲಿ ದಳದ ಮಧ್ಯೆ ಫೈಟ್ ನಡಿಬಹುದು. ಒಂದು ವೇಳೆ ಬಿಜೆಪಿ ಅಲ್ಲೇನಾದ್ರೂ ಗೆಲುವು ಸಿಕ್ಕಿದ್ರೆ ಅದು ನಿಜಕ್ಕೂ ಅಚ್ಚರಿ ಅಂತ ಅನ್ನಿಸ್ಕೊಳ್ಳುತ್ತೆ. ಇನ್ನು ಜಮ್ಮು ಕಾಶ್ಮೀರದಲ್ಲಿನ ಮೂರು ಕ್ಷೇತ್ರಗಳು, ಇವು ಕಾಶ್ಮೀರ ವ್ಯಾಲಿಯಲ್ಲಿ ಬರೋದ್ರಿಂದ ಹಾಗೂ ಬಿಜೆಪಿ ಅಲ್ಲಿ ಹೆಚ್ಚು ಬೇಸನ್ನ ಹೊಂದಿಲ್ಲದ ಕಾರಣದಿಂದ ಅಲ್ಲಿ ಗೆಲುವನ್ನು ದಾಖಲಿಸೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲದೆ ಮುಂದೆ ಕೂಡ ಅದು ಸಾಧ್ಯ ಆಗೇ ಆಗುತ್ತೆ ಅನ್ನೋ ಆಶಾಭಾವ ಕೂಡ ಯಾರಲ್ಲೂ ಇಲ್ಲ. ಆದರೂ ಕೂಡ ಬಿಜೆಪಿ ಅಲ್ಲಿ ಗೆಲುವನ್ನು ಸಾಧಿಸೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಇನ್ನು ಬಿಹಾರದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಗೆಲುವು ದಕ್ಕಿಲ್ಲ. ಈ ಹದಿನಾಲ್ಕು ಕ್ಷೇತ್ರಗಳನ್ನ ಈ ಹಿಂದೆ ಬಿಜೆಪಿ ಜೆಡಿಯುಗೆ ಬಿಟ್ಟುಕೊಟ್ಟಿತ್ತು. ಹಾಗೆ ನೋಡಿದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿಯಿಂದ ಜೆಡಿಯು ದೂರ ಇದ್ದಂತ ಸಂದರ್ಭದಲ್ಲಿ ಕಮಲ ಪಕ್ಷ ಇಪ್ಪತ್ತೆರಡು ಕ್ಷೇತ್ರಗಳನ್ನ ತನ್ನದಾಗಿಸಿಕೊಂಡಿತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೀಟು ಹಂಚಿಕೆಯ ನಂತರ ಬಿಜೆಪಿ ಪಕ್ಷ ಹದಿನೇಳು ಕ್ಷೇತ್ರಗಳಲ್ಲಿ ಜಯವನ್ನ ಸಾಧಿಸಿತು. ಸೊ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣಾ ಫಲಿತಾಂಶವನ್ನ ಈ ಬಾರಿ ಕೂಡ ರಿಪೀಟ್ ಮಾಡುವ ಉತ್ಸಾಹದಲ್ಲಿ ಬಿಜೆಪಿ ಇದೆ. ಅದರ ಭಾಗವಾಗಿ ಅನ್ನೋ ಹಾಗೇನೆ ಬಿಹಾರದ ಮಾಜಿ ಮುಖ್ಯಮಂತ್ರಿ ಹಾಗೂ ಜನನಾಯಕ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನು ಕೊಡೋದ್ರ ಮೂಲಕ ಬಿಜೆಪಿ ಚುನಾವಣೆಯ ಮೇಲೆ ಕಣ್ಣಿಟ್ಟಂತೆ ಕಾಣ್ತಾ ಇದೆ. ಸೊ ಅಲ್ಲಿ ಅವರಿಗೆ ನಿರೀಕ್ಷಿತ ಜಯ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಗೆಳೆಯರೆ, ಇಲ್ಲಿ ಬಿಜೆಪಿ ಇನ್ನೂರು ಕ್ಷೇತ್ರಗಳಲ್ಲಿ ಕಳೆದ ಮೂರು ಚುನಾವಣೆಗಳಲ್ಲಿ ಗೆಲುವನ್ನು ಪಡೆದಿಲ್ಲ ಅನ್ನೋದು ಎಷ್ಟು ಸತ್ಯನೋ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಮತಗಳನ್ನು ಪಡೆದು ಅದು ಗೆಲುವನ್ನು ದಾಖಲಿಸಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದು ಬಿಜೆಪಿಗೆ ಇರುವಂತಹ ಸ್ಟ್ರೆಂತ್. ಸೊ ಆ ಪಕ್ಷ ತನ್ನ ಮಾತೃ ಸಂಸ್ಥೆಯ ಕಾರ್ಯಕರ್ತರನ್ನ ಬಳಸ್ಕೊಳ್ಳುತ್ತೆ. ಬುಡಕಟ್ಟು, ಗುಡ್ಡಗಾಡು, ಹಿಂದುಳಿದ ಪ್ರದೇಶಗಳಲ್ಲಿ ಆ ಕಾರ್ಯಕರ್ತರು ಪಕ್ಷದ ಗೆಲುವಿಗೆ ಶ್ರಮಿಸ್ತಾರೆ. ಹೀಗಾಗಿನೇ ಬಿಜೆಪಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದ ಗೆಲುವು ಸಿಗ್ತಾ ಇದೆ. ಇದರ ಜೊತೆಗೆ modi ಅನ್ನೋ ಹೆಸರೇ ಸಾಕಷ್ಟು ಕಡೆಗಳಲ್ಲಿ ಬಿಜೆಪಿಗೆ ಅಭ್ಯರ್ಥಿ ಯಾರು ಕೂಡ ಅನ್ನೋದನ್ನ ನೋಡದೆ ಅವರನ್ನ ಗೆಲ್ಲಿಸುವ ಶಕ್ತಿಯನ್ನ ಹೊಂದಿದೆ. ಸೊ ಈ ಗೆಲುವನ್ನ ಮಟ್ಟ ಹಾಕಬೇಕು, ಬಿಜೆಪಿಯ ಈ ಗೆಲುವಿನ ನಾಗಾಲೋಟಕ್ಕೆ ಲಗಾಮು ಹಾಕಬೇಕು ಅಂತ ಇಂಡಿ ಮೈತ್ರಿಕೂಟ ಹೊರಟಿದೆ. ಆದ್ರೆ ಅದರಲ್ಲಿ ಅವರು ಯಶಸ್ವಿ ಆಗ್ತಾರಾ? ಇಲ್ಲಿ ಬಿಜೆಪಿ ತಾನೇ ಹಾಕೊಂಡಿರುವ ಟಾಸ್ಕ್ ನಲ್ಲಿ ಗೆಲ್ಲುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಬಿಜೆಪಿ ಗೆಲ್ಲೋದಕ್ಕೆ ಆಗದ ಇನ್ನೂರು ಕ್ಷೇತ್ರಗಳ ಬಗ್ಗೆ ಹೆಚ್ಚು ಗಮನವನ್ನ ಹರಿಸಿರುವಂತಹ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.